ಸಮುದ್ರದ ಅಲೆಗಳಲ್ಲಿ ದೋಣಿ ಮುಳುಗಿ ನಾಲ್ವರು ಮೀನುಗಾರರು ನಾಪತ್ತೆ, ಇಬ್ಬರ ರಕ್ಷಣೆ. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿ ಮೀನುಗಾರಿಕೆಗೆ ತೆರಳಿದ ದೋಣಿಯೊಂದು ಸಮುದ್ರದಲ್ಲಿ ಅಲೆಗೆ ಸಿಲುಕಿ ಮುಳುಗಿದ ಪರಿಣಾಮ ನಾಲ್ವರು ಮೀನುಗಾರರು ನಾಪತ್ತೆಯಾಗಿದ್ದು, ಇಬ್ಬರನ್ನು ರಕ್ಷಣೆ ಮಾಡಿ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಿದ್ದಾರೆ. ರಕ್ಷಣೆಯಾದ ಮೀನುಗಾರ ದೋಣಿ ಮಾಲೀಕ ಮನೋಹರ್ ಮೊಗೇರ್ ಹಾಗೂ ಬೆಳ್ನಿ ಮೂಲದ ರಾಮ್ ಖಾರ್ವಿ ಎಂದು ತಿಳಿದು ಬಂದಿದೆ. ನಾಪತ್ತೆಯಾದ ಮೀನುಗಾರರಾದ ರಾಮಕೃಷ್ಣ ಮೊಗೇರ್, ಸತೀಶ್ ಮೊಗೇರ್, ಗಣೇಶ್ ಮೊಗೇರ್, ನಿಶ್ಚಿತ್ ಮೊಗೇರ್ ಎಂದು ಮೂಲಗಳಿಂದ ತಿಳಿದು ಬಂದಿದೆ. ಈ ಆರ್ವರು ಬುಧವಾರ ಮಧ್ಯಾಹ್ನ ಅಳವೆಕೋಡಿ ಬಂದರ ಮೂಲಕ ಮಹಾಸತಿ ಗಿಲ್ನೆಟ್ ದೋಣಿ ಮೂಲಕ ಮೀನುಗಾರಿಕೆಗೆ ತೆರಳಿದ್ದ ವೇಳೆ ಸಮುದ್ರದ ಅಲೆಗೆ ಸಿಲುಕಿ ದೋಣಿ ಮುಳುಗಡೆಯಾಗಿದೆ. ಈ ವೇಳೆ ಇಬ್ಬರನ್ನು ರಕ್ಷಣೆ ಮಾಡಲಾಗಿದ್ದು, ನಾಲ್ವರು ನಾಪತ್ತೆಯಾಗಿದ್ದಾರೆ. ಮುಳುಗಡೆಯಾದ ದೋಣಿಯು ತೆಂಗಿನಗುಂಡಿ ಬಂದರದ ಹತ್ತಿರ ಪತ್ತೆಯಾಗಿದೆ. ಸ್ಥಳಕ್ಕೆ ಮಾಜಿ ಶಾಸಕ ಸುನಿಲ್ ನಾಯಕ್ ಭೇಟಿ ನೀಡಿದ್ದಾರೆ. ರಕ್ಷಣೆಯಾದ ಮೀನುಗಾರರನ್ನು ಕರಾವಳಿ ಪಡೆ ಪಿಎಸ್ಐ ವೀಣಾ ಚಿತ್ರಪುರ್ ತಮ್ಮ ತಮ್ಮ ವಾಹನದ ಮೂಲಕ ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ.
ಅವ ಮತ್ತೆ ಮತ್ತೆ ಬಿಟ್ಟ ಅಲ್ಲ ಅವ ದೋಣಿ ಬಿಟ್ಟ, ಮತ್ತೆ ಒಬ್ಬ ಮತ್ತೆ ದೋಣಿ ಬಿಟ್ಟ. ಖಾಲಿ ಕೇನಲ್ಲಿದ್ದಾನೆ, ಕೇನಲ್ಲಿದ್ದಾನೆ ಅವ.
ಅಲ್ಲಿ ಹೊಳ ಇಲ್ಲ ಬಿಡಿ,
ಈಗ ಇಲ್ಲಿ ಹೊಲ ಬೀಳುದಿಲ್ಲ ಈಗ.
ಅಲ್ಲಿ ಹೊಳ ಬೀಳುವುದಿಲ್ಲ ಈಗ.